ಏನ್ ದುರ್ಗವ್ವ ಇದು? ಕಲ್ಲೇ ದುರ್ಗವನ್ನು ಪ್ರಮಾಣ ಮಾಡಿ ಆ ತಾಯಿ ಮೇಲೆ ಆಣೆ ಮಾಡಿ ಇಡೀ ಕರ್ನಾಟಕದ ನನ್ನೆಲ್ಲ ಅಣ್ಣ ತಮ್ಮಂದ್ರಿಗೆ ನಾನು ಕೇಳ್ಕೊತಾ ಇದ್ದೀನಿ, ನೀವು ಈ ಸರ್ಕಾರದ ಪರವಾಗಿ ಏನಾದ್ರೂ ಕೂಡ ಸರ್ಕಾರದ ವಿರುದ್ಧವಾಗಿ ನಮ್ಮ ಹಕ್ಕು ನಮಗ್ ಬೇಕು ಅಂತ ನೀವು ಕೇಳ್ಕೊಳ್ಳದೆ ಹೋದ್ರೆ, ಸರ್ಕಾರವನ್ನು ಎಚ್ಚರಿಸದೆ ಹೋದ್ರೆ, ಈಗ ನಾನು ಸುಮ್ಮನೆ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ, ಇದು ನಿಜ ಆಗುತ್ತೆ. ನಾವು ಬಂದಿರೋರು ಯಾರು ಕೂಡ ಪ್ರಮಾಣ ಮಾಡಿ ಬಂದಿದ್ದೀವಿ, ನಮ್ಮ ಹಕ್ಕನ್ನ ನಾವು ತಗೊಳ್ಳದೆ ನಾವು ಮನೆಗಳಿಗೆ ಹೋಗಲ್ಲ, ನಮ್ಮ ಪ್ರಾಣಗಳು ಬರಲ್ಲ ಅಂತ ಹೇಳಿದೀವಿ. ನಮ್ಮ ಹೆಂಡತಿ ಮಕ್ಕಳಿಗೆ ಹೇಳಿ ಬಂದಿದ್ದೀವಿ. ಬರ್ಬೇಕಾದ್ರೆ ನಮ್ಮ ನಮ್ಮ ಹೆಂಡತಿ ಮಕ್ಕಳಿಗೆ ಹೇಳಿದೀವಿ, ಅವ ತಾಯಿ ನಮ್ಮ ಹೆಂಡತಿ ಮಕ್ಕಳಿಗೆ ಹೇಳಿ ಬಂದಿದ್ದೀವಿ, ಹಕ್ಕು ತಗೊಂಡು ಮನೆಗೆ ಬರ್ತೀವಿ, ಹಕ್ಕು ತಗೊಂಡ್ ಬರ್ತೀವಿ, ನ್ಯಾಯ ತಗೊಂಡ್ ಬರ್ತೀವಿ, ನ್ಯಾಯ ಸಿಗದೆ ಹೋದ್ರೆ ನಮ್ಮ ಹೆಣಗಳು ಬರ್ತವೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಎಲ್ಲ ನೋಡ್ತಿರೋರ್ಗೆ ಹೇಳ್ತೀವಿ, ನೀವು ಮಾಡಿರೋ ತಪ್ಪಿಗೆ ನೀವುಗಳು ವಿದ್ಯಾವಂತ ಸಮುದಾಯ ಏನಿದ್ದೀರಿ, ನೌಕರರು ಏನಿದ್ದೀರಿ, ನಿಮ್ಮ ಹಕ್ಕಿಗಾಗಿ ನೀವು ಆಗ್ರಹಿಸ್ತಾ ಇಲ್ಲ, ನೀವು ಮಾಡಿರೋ ತಪ್ಪಿಗೆ ನಾವು ಶಿಕ್ಷೆಗಳನ್ನ ಅನುಭವಿಸ್ತಾ ಇದ್ದೀವಿ. ನೋಡಿ, ನೀವು ಮಾಡಿರೋ ತಪ್ಪಿಗೆ ಇದು ನಮ್ಮ ಶಿಕ್ಷೆ. ನೋಡ್ಕೊಳ್ಳಿ, ವಿದ್ಯಾವಂತ ಸಮುದಾಯ ನೋಡ್ಕೊಳ್ಳಿ, ಇದು ಸುಮ್ಮನೆ ಏನೋ ಆಕ್ರೋಶದಿಂದ ಅಂತಲ್ಲ, ಹೊಟ್ಟೆ ಉರಿ ಈ ಮಕ್ಕಳ ಭವಿಷ್ಯಕ್ಕೋಸ್ಕರ. ನೀವು ನಿಮ್ಮ ಹಕ್ಕನ್ನ ಕೇಳ್ತಾ ಇಲ್ಲ, ನೀವು ನಿಮ್ಮ ಹಕ್ಕನ್ನ ಕೇಳ್ತಾ ಇಲ್ಲ, ಹಾಗಾಗಿ ಇದು ನಾನು ನನಗೆ ಕೊಟ್ಕೊತಾ ಇರೋಂತ ಶಿಕ್ಷೆ. ಇದು ನಮ್ಮ ಹಕ್ಕಿಗಾಗಿ, ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ಇದು ನಾವು ನಮಗೆ ಕೊಟ್ಕೋತಾ ಇರಂತ ಶಿಕ್ಷೆ. ಇದು ನಾವು ನಮಗೆ ಕೊಟ್ಕೋತಾ ಇರೋಂತ ಶಿಕ್ಷೆ. ಇದು ಯಾವ ತಾಯಿ ಇದು? ಕಲ್ಲೇ ದುರ್ಗಮ್ಮನ ಆಣೆ ಹಾಗೂ ಹೇಳ್ತಾ ಇದ್ದೀವಿ, ನಾವು ವಿಧಾನಸೌಧಕ್ಕೆ ಬರುವವರೆಗೆ ಈ ಹಕ್ಕನ್ನ ನೀವೆಲ್ಲರೂ ಆಗ್ರಹಿಸಿ ಈ ನನ್ನ ಮಕ್ಕಳ ಭವಿಷ್ಯಕ್ಕೆ ಕೊಡಿಸದೆ ಹೋದ್ರೆ ನಮ್ಮ ಹೆಣಗಳಿಗೆ, ನಮ್ಮ ಸಾವುಗಳಿಗೆ, ನನ್ನ ಸಮುದಾಯ ಅವರೂ ಮಾತಾಡ್ತಾ ಇಲ್ಲ. ಅವ್ರ ಮಕ್ಕಳಿಗೆ ಟಿಕೆಟ್ ಕೇಳ್ತಾರೆ, ಆ ಅವ್ರ ಮಕ್ಕಳಿಗೆ ಏನೋ ಸಚಿವ ಸ್ಥಾನ ಕೇಳ್ತಾರೆ, ಅವ್ರ ಮಕ್ಕಳಿಗೆ ಬೇಕಾದ ಬಿಸ್ನೆಸ್ ಕೇಳ್ತಾರೆ. ಆದ್ರೆ ಈ ಮಕ್ಕಳು ಪರವಾಗಿ ಮಾತಾಡ, ನಿಮ್ಗೆ ಓಟ್ ಹಾಕಿ ಒಳಗಡೆ ಕಳ್ಸಿದೀವ ಅಂತ ಕೇಳಿದ್ರೆ ನನ್ನ ಜಾತಿಯ ಮಿನಿಸ್ಟ್ರು ಎಂ ಎಲ್ ಎಗಳೇ ಮಾತಾಡ್ತಾ ಇಲ್ಲ. ಸೊ ನಿಮ್ಮನ್ನ ಗೆಲ್ಸ್ ಕಳ್ಸಿದೀವಲ್ಲ, ನಿನ್ನ ಸಮುದಾಯದವ್ರು ನಾನು ಅನ್ನೋಂಥ ನಾಚಿಕೆ ಪಟ್ಕೋಬೇಕಲ್ಲ, ಅದಕ್ಕೆ ಪ್ರಾಯಶ್ಚಿತ್ತ ನೋಡಿ ಹೊರ್ತ, ಅದಕ್ಕೆ ಪ್ರಾಯಶ್ಚಿತ್ತ ಈ ಹೊರ್ತ ಇಲ್ಲ ಇಲ್ಲ ಇರಿ ಇರಿ, ಅದಕ್ಕೆ ಪ್ರಾಯಶ್ಚಿತ್ತ. ಇನ್ನಾದ್ರೂ ನಿಮ್ಮ ಮನ್ಸು ಕರಗಿಲ್ಲ ಅಂತಂದ್ರೆ ಚಿತ್ರದುರ್ಗದಲ್ಲಿ ಈ ಮೈಯಲ್ಲಿರೋ ಅಷ್ಟು ರಕ್ತನ ಬಸದು ಕೊಟ್ಬಿಡ್ತೀವಿ. ಈ ಎಚ್ಚರಿಕೆಯನ್ನು ಹೇಳ್ತಾ ನೋಡಿ, ಇದು ನನಗೆ ನಾವು ಕೊಟ್ಕೊತಾರಂತ ಶಿಕ್ಷೆ, ಇದು ಶಿಕ್ಷೆ. ಈ ಶಿಕ್ಷೆ ಇನ್ನು ನಡಿಬಾರ್ದು ಅನ್ನೋದಾದ್ರೆ ಈ ನನ್ನ ಪ್ರಜ್ಞಾವಂತ ಸಮಾಜ, ವಿದ್ಯಾವಂತರು, ನೌಕರರು ಈ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ, ತಾಯಿ ತಾವ್ಯಾರು ಬೇಜಾರು ಮಾಡ್ಕೊಂಡು.